ನಾನು ಓದಿದಂಥ Bhadravati, ಓದಿದಂಥ mpm factory ಬಹಳ ಉತ್ತುಂಗದಲ್ಲಿ ಕಮರ್ಷಿಯಲ್ ಆಗಿ ಎಷ್ಟೋ ಜನರ, ಎಷ್ಟೋ ಫ್ಯಾಮಿಲಿಗಳಿಗೆ ಊಟ ಹಾಕಿದಂತಹ ಜಾಗ ಇದು. mpm factory ಇದು, ಮೈಸೂರು ಪೇಪರ್ ಮಿಲ್ಸ್ ಅಂತ. ಇದರ ಆಚೆಗೆ Visvesvaraya Iron and Steel Limited ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಇದೆ. ಸೊ ಇವೆರಡೂ ಕಾರ್ಖಾನೆಗಳು ನಮ್ಮ Bhadravati ಗೆ, ಶಿವಮೊಗ್ಗ ಜಿಲ್ಲೆಗೆ, ಕರ್ನಾಟಕಕ್ಕೆ ಹೆಮ್ಮೆ ತಂದಂತಹ ವಿಶ್ವೇಶ್ವರಯ್ಯನವರ ಕಾಲದಲ್ಲಿ ಆದಂತಹ ಇಂಡಸ್ಟ್ರಿಗಳಿವು. ಸುಮಾರು 10-15 ಸಾವಿರ ಫ್ಯಾಮಿಲಿಗಳಿಗೆ ಜೀವನಾಡಿಯಾಗಿದ್ದಂಥದ್ದು, ಸಂಬಳ ಕೊಟ್ಟು ಸಾಕಿದ್ದಂಥದ್ದು. ಈ ಏರಿಯಾ ಎಲ್ಲ ಭಾಳ ಎಷ್ಟೋ ಸಾವಿರ ಮನೆಗಳಿದ್ದಂಥದ್ದು ಎಲ್ಲ ಹಾಳಾಗಿದೆ. ಪ್ಲೇಸಸ್ಗಳನ್ನ ನಾನು ಮುಂದೆ ತೋರಿಸ್ತೀನಿ ಈಗ. ಬಹುಶಃ Bhadravati ಯಲ್ಲಿ ಇದ್ದವ್ರಿಗೆ, ಪೇಪರ್ ಟೌನಲ್ಲಿ ಇದ್ದವ್ರಿಗೆ ಈ ವಿಡಿಯೋ ಬಹುಶಃ ಕೆಲವರಿಗೆ ಕಣ್ಣೀರು ತರಿಸ್ಬೋದು ಅಂತ ಅನ್ನಿಸ್ತದೆ. ಸೊ ಅಂಥ ಜಾಗ ಇದು. ಒಂದು ರೌಂಡ್ ಹೋಗಿ ಬರೋಣ ಬನ್ನಿ. 1936ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಸ್ಥಾಪಿಸಿದಂತಹ ಒಂದು ಕಂಪನಿ ಇದು. ಮೈಸೂರು ರಾಜ್ಯ ಅಂತ ಏನಿತ್ತು ಆವಾಗ ರಚನೆ ಆದಂಥದ್ದು ಈ ಒಂದು factory, the Mysore paper mills. ಇದರ ಪಕ್ಕನೇ ಒಂದು ಶುಗರ್ ಫ್ಯಾಕ್ಟ್ರಿ ಸಹ ಇದೆ. ಸೊ ಇದರದೇ ಆದ ಒಂದು ಎಂಪ್ಲಾಯೀಸ್ಗಳಿರ್ತಕ್ಕಂಥ ಏರಿಯಾ ಸಹ ಇದೆ. ಇದನ್ನು ಪೇಪರ್ ಟೌನ್ ಅಂತ ಕರಿತಿದ್ದಿದ್ದು ನೋಡಿ. ಇದ್ರ ಬಗ್ಗೆ, ಈ ಒಂದು ಕಂಪನಿಯ ಈ ಒಂದು ಸ್ಥಿತಿಯ ಬಗ್ಗೆ, ಈಗ ಮುಚ್ಚೋಗಿದೆ, ಆ ಒಂದು ಪರಿಸ್ಥಿತಿಯ ಬಗ್ಗೆ ಅಲ್ಲಿ ಅವರು ಮಾತಾಡ್ತಾರೆ. ಯಾವ ಡಿಪಾರ್ಟ್ಮೆಂಟ್ ಅಂದರೆ ಈಗೇನು ನಡೀತಾ ಇಲ್ಲಲ್ಲ ಸರ್ ಅದು?
ಅದೇ ರೀ, ಎಷ್ಟಿತ್ತು ಅಂತ.
ಏನಿಲ್ಲ, ಏನೂ ನಡೀತಿಲ್ಲ.
ನಡೀತಾ ಇಲ್ಲಲ್ಲ, ಮುಚ್ಚೆ ಭಾಳ ದಿನ ಆಯಿತು,
ಹಾಂ, ಅಲ್ಲ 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 ರೀ, ಆವಾಗ ಅಲ್ಲಿ
ದಿನ ಅಲ್ಲ, ವರ್ಷ ಆಯಿತು.
ವರ್ಷಗಳಾಯ್ತು. ಹೌದು, ನಾವು ಬಿಟ್ಟಿದ್ದು
ಇತ್ತು 300 350 ಅದೇನೋ
ನೀವೆಲ್ಲಿದ್ದೀರಾ?
ನಾವು 2004 5ರ ತನಕ ಇಲ್ಲಿದ್ವಿ.
ಅಲ್ಲಿದೊಂದಿತ್ತು. ಹೇಳಿ.
ಹೌದಾ?
ಇಲ್ಲೇ ಇಲ್ಲೇ ಓದಿದ್ದೆಲ್ಲ ಇಲ್ಲೇ.
ಹೌದು.
ಹೌದು ಹೌದು, ಡೆಪ್ಟೇಷನಲ್ಲಿದ್ದಾಗ ಎಲ್ಲಿವರೆಗೆ?
ಅಲ್ಲೇ ಒಂದು 19-20 ವರ್ಷ ಆಗ್ತಾ ಬಂತಲ್ಲ.
ಅಕ್ಟೋಬರ್ 21ರವರೆಗೆ.
ಹಾಂ, ಇದು ಮುಚ್ಚಾಲೆ ಒಂದು 10 ವರ್ಷ ಆಗ್ತಾ ಬಂತಾಗಲೇ, ಆಲ್ಮೋಸ್ಟ್ ಒಂದು 7-8 ವರ್ಷ.
ಅಕ್ಟೋಬರ್ 21 ಆದಮೇಲೆ ಚೇಂಜ್ ಆಗಿದೆ.
6, ಇಲ್ಲ, 8, 7-8 ವರ್ಷ ಆಯಿತು.
ಅಲ್ಲಿದ್ದು ಎಷ್ಟಿತ್ತು ಅಂತ HR ಒಂದು ಸ್ಲಿಪ್ ಹಾಕಿದ್ರೆ ಸಾಕು ನನಗೆ ವಾಟ್ಸಪ್ಪಿಗೆ.
ಹ್ಞೂ,
ಮುಂಚೆ
ಹೌದು ಅಂತ
ಹೌದಾ, ಸರಿ ಸರಿ.
ಕಮ್ಮಿ ಇತ್ತು, ಅದೆಷ್ಟು ಅಂತ
ಹಂಗೆ ಬಂದಲ್ಲ, ಸುಮ್ಮನೆ ಭಾಳ ಓಡಾಡಿದ ಜಾಗಗಳು ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ನೋಡೋಣ. ಸರಿ. ಏನಲ್ಲಿ ವರ್ಕು?
Sir lecturer.
ಲೆಕ್ಚರರಾ?
ಹೌದು ಹೌದು.
ಸರಿ ಸರಿ.
ಕುಮಾರಸ್ವಾಮಿ ಅವರು ಸೆಂಟ್ರಲ್ ಏನೋ ಆಗಿದ್ದಾರೆ, ಏನೋ ಮಾಡಲ್ಲ ಅಂತೀರಾ? ಹಾಂ
ನೀವು ಹೇಳ್ತೀನಿ.
ಕುಮಾರಸ್ವಾಮಿ ಅವರೇ ಗೆದ್ದಿದ್ದು ಬರೋದು.
ಹಾಂ
ನಾನು ಒಪ್ಪಾಗಿ 3 ಜನ ಮಕ್ಕಳು, 3 ಜನಕ್ಕೆ 3 ಥರ ಹೇಳ್ತೀನಿ, ಅವ್ರವ್ರ ಮನೋಭಾವ ತಕ್ಕಂಗೆ.
ಹಾಂ
ಪರ್ಸಲ್ಲಿ ದುಡ್ಡಿದ್ರೆ ತಕ್ಕೊಡ್ಬೋದು.
ಹಾಂ,
ಈಗ ಮಗ ಈಗ ಡಿಗ್ರಿ ಓದ್ತಾ ಇರ್ತಾನೆ, ಅವಾಗ ಏನೋ ಕೇಳ್ತಾನೆ, ಆಯಿತು ಕೊಡಿಸ್ತೀನಿ ಮುಗಿಸು ಅಂತೀವಿ.
ನಿಜಾನೇ. ಹ್ಞೂ ಹ್ಞೂ ಹ್ಞೂ,
ಕೊಡಿಸ್ತೀವೋ ಇಲ್ಲೋ ಗೊತ್ತಿಲ್ಲ. ಭಾಳ ಕಷ್ಟ ಇದೆ ರೀ ದೇಶ ನಡೆಸೋದು.
ಹೌದೌದು.
ನಾವಿಲ್ಲಿ ಕುಂತ್ಕೊಂಡು ಮಾತಾಡ್ದಂಗಲ್ಲ.
ಈಗ ಈಗ ಹಾಳಾಗಿರೋದನ್ನ ಸರಿ ಮಾಡಲಿಕ್ಕೆ ಭಾಳ ಬೇಕಲ್ಲ ಈಗ ಅವೆಲ್ಲ ರಿಪೇರ್ಸು ಅದು ಎಲ್ಲ ಭಾಳ.
ಇಲ್ಲಿ ಹೇಳ, ಜನಕ್ಕೆ
ಹಾಂ
ಫ್ಯಾಕ್ಟ್ರಿ ಓಡುತ್ತೆ 100%, ಬಟ್ ಎಕಾನಮಿ ಇಲ್ಲ.
ಹಾಂ ಹಾಂ
ನಿಮ್ಮದು ಹಳೆ ಬೈಕು ಎಷ್ಟು ದಿನ ಎಷ್ಟು ಕೊಡುತ್ತಾರೆ ಹಳೇದು?
ಹ್ಞೂ
8 ಕಿಲೋಮೀಟ್ರು ಇಷ್ಟು ಹೇಳಿ.
8ರಿಂದ 15 ಅಷ್ಟೇ.
<laughs>
ಎಲ್ಲಿ 15 ಊರು ಹೊರಗೆ ಹೋದಾಗ ಆ ಬೈಕ್ ಇಟ್ಕೊಂಡು ಇವತ್ತು ಇನ್ನೂ 5 ವರ್ಷ ಓಡುತ್ತೆ. ಯಾರು ಓಡ್ಸೋಕೆ ನಿಮ್ಮ ಸ್ವಂತಕ್ಕೆ ಓಡಿಸ್ಬೋದು, ಬಾಡಿಗೆ ಓಡ್ಸೋಕ್ಕಾಗುತ್ತೆ ಅದು? ಸೇಮ್ ಪರಿಸ್ಥಿತಿ ಎರಡು ಮಿಲ್ದು.
ನಿಜ ನಿಜ ನಿಜ.
ಈಗ ಫೋರ್ತ್ ಪ್ಲ್ಯಾಂಟ್ಸ್ ಎಲ್ಲ ಇದೆ, ಭಾಳ ಚೆನ್ನಾಗಿದೆ.
ಹ್ಞೂ ಹ್ಞೂ
ಅವತ್ತು 1 ಪೈಸಾ ಇತ್ತು ಎಲೆಕ್ಟ್ರಿಸಿಟಿ ಯೂನಿಟ್, ಎಷ್ಟು ಹೇಳಿ?
1 ಪೈಸೆ.
ಇವತ್ತು 13 ರೂಪಾಯಿ 85 ಪೈಸಾ, ಎಷ್ಟು ಹೇಳಿ?
13 ರೂಪಾಯಿ ಕಮರ್ಷಿಯಲ್.
ಕಮರ್ಷಿಯಲ್ ರೀ.
ಹ್ಞೂ <laughs>
ನಾವೇ 33 ಲಕ್ಷ ಕಟ್ತೀವಿ ತಿಂಗಳಿಗೆ.
ಈಗ
2500 ವ್ಯಾಟ್ಸ್ ಇದೆ, ಕಿಲೋ ವ್ಯಾಟ್ಸ್
ಶುಗರ್ ಫ್ಯಾಕ್ಟ್ರಿನೇನು ಮುಚ್ಚೋಯ್ತಲ್ಲ ಸರ್, ಅದು ಕತೆ ಮುಗೀತದಲ್ಲ.
ಎಲ್ಲ ಆಯ್ತು. ಅವ್ನು ಕೊಟ್ಟಿದ್ದು ಒಂದೇ ಸ್ಲಿಪ್ ರೀ.
ಸರಿ ಸರ್, ಸಿಗೋಣ. Okay, thank
ಅವ್ನು ಹೋಗಿರೋದು 23/1/18ಕ್ಕೆ.
you sir, thank you.
ಆಯಿತು, ಹೋಗಿ.
ಇದು ಗೌರ್ಮೆಂಟಾ ಇಲ್ಲ ಗೌರ್ಮೆಂಟಾ ಇಲ್ಲ?
ಸುಮಾರು ವಾರ್ಡ್ಗಳುಂಟು ಇಲ್ಲಿ, 11 ವಾರ್ಡ್ಗಳುಂಟು. ಒಂದೊಂದು ವಾರ್ಡ್ನಲ್ಲೂ ಏಳೇಳು ಲೈನು, ಸುಮಾರು 1,500ಕ್ಕೆ ಮೇಲೆ ಮನೆ ನೋಡಿ. ಅಂಗಡಿಗಳವೆಲ್ಲ ಎಲ್ಲ ಖಾಲಿ ಖಾಲಿ ಹೊಡಿತಾ ಇದ್ದಾವೆ ಈಗ. ಕನ್ನಡ ರಾಜ್ಯೋತ್ಸವ ನಡೀತಿದ್ದಂತಹ ಜಾಗ, ಅದ್ಧೂರಿಯಾಗಿ ಕನ್ನಡ ರಾಜ್ಯೋತ್ಸವ ನಡೀತಾ ಇತ್ತು. ಆ ಫೀಲ್ಡು, ಆ ಸ್ಟೇಜು, ಬಹಳ ದೊಡ್ಡ ಕಾರ್ಯಕ್ರಮಗಳು ಆಗ್ತಾಯಿದ್ವು ಇಲ್ಲೆಲ್ಲ. ಪೊಲೀಸ್ ಸ್ಟೇಷನ್ ಭಾಗ, ಇಲ್ಲೇ ಒಂದು ಫೋನ್ ಬೂತ್ ಇದೆ ನೋಡಿ. 20 ವರ್ಷದ ಹಿಂದೆ ಈಗಲೂ ಇದೆ ಅದು, ಬಟ್ ಏನು ಕೆಲಸ ನಡೀತಾ ಇಲ್ಲ. ಬಟ್ ಬಸ್ಗಳು, ಮಿನಿ ಬಸ್ಗಳು, ದೊಡ್ಡ ದೊಡ್ಡ ಬಸ್ಗಳು.
ಅಯ್ಯೋ, ಬರಲೇ ಇಲ್ಲ.
ಸೊಸೈಟಿ, ಎಂಪ್ಲಾಯೀಸ್ ಸೊಸೈಟಿ ಅದು. ಎಂಪ್ಲಾಯೀಸ್ ಸೊಸೈಟಿ ಏನೆಲ್ಲ ದಿನಸಿಗಳು, ಬಟ್ಟೆಗಳು ಎಲ್ಲ ಸಿಗ್ತಿತ್ತು. ಸಾಲ ತಗೊಂಡು ಹೋಗ್ಬೋದಾಗಿತ್ತು, ಅದನ್ನು ಜಮಾ ಮಾಡ್ಕೋತಿದ್ರು ಸಂಬಳದಲ್ಲಿ. ಮನೆಗಳೆಲ್ಲ ಹಾಳಾಗಿ ಹೋಗಿದೆ. 10ನೇ ವಾರ್ಡು, 10th ward ಮನೆಗಳು ಯಾರೂ ಇಲ್ಲಿ ಈಗ ಬಳಸ್ತಾ ಇಲ್ಲ. ಈ ಮನೆಗಳು ಯಾವುದು ಬಳಕೆಗಿಲ್ಲ. ಎಲ್ಲ ಎತ್ತ ಪ್ರಾಪರ್ಟಿ ಎಲ್ಲ ಹಾಳಾಗಿ ಹೋಗ್ತಾ ಇದೆ. ಇದು ಒಂಥರ ಈಗ ಹಾಳು ಹಂಪೆ ಹೇಗೆ ನಶಿಸಿ ಹೋಯ್ತೋ ಆ ರೀತಿ ಆಗಿದೆ.
ನಮ್ಮ ಮನೆ ಹಿಂದೆ ಸೇಮ್ ನಮ್ಮದೇ ಪ್ಲಾನಿಂಗ್ ಅನ್ಸುತ್ತೆ ಅಲ್ವಾ?
ಇನ್ನೊಂದಷ್ಟು ವರ್ಷಗಳಲ್ಲಿ ಈ ಬಿಲ್ಡಿಂಗ್ಗಳು ಸಹ ಇರೋದಿಲ್ಲ ಅನಿಸ್ತದೆ.
ನಮ್ಮದೇ ಪ್ಲಾನಿಂಗ್ ಅನ್ಸುತ್ತೆ. ಅಪಾರ್ಟ್ಮೆಂಟ್ಗಳು ಇದೆಲ್ಲ ಕ್ವಾರ್ಟರ್ಸ್ಗಳೆಲ್ಲ ಮತ್ತೆ ಕನ್ಸ್ಟ್ರಕ್ಟ್ ಮಾಡೋಕ್ಕಾಗುತ್ತಾ? ನನಗೆ ಕೊಟ್ಟರೆ ನಾನು video ಮಾಡ್ತೀನಿ.
MPM ಫ್ಯಾಕ್ಟ್ರಿಯನ್ನು ತೋರಿಸ್ತೀನಿ ನೋಡಿ. ಅಲ್ಲ, MPM ಆಸ್ಪತ್ರೆಯನ್ನು, ಆ ಫ್ಯಾಕ್ಟ್ರಿಗೆ ಸಂಬಂಧಿಸಿದ ಎಂಪ್ಲಾಯೀಸ್ಗೋಸ್ಕರ ಇದ್ದಂತಹ ಆಸ್ಪತ್ರೆ ಇದು. ಎಷ್ಟೋ ಜನರಿಗೆ ಜೀವದಾನ ಮಾಡಿದಂಥದ್ದು, ಆರೋಗ್ಯವನ್ನು ಕಾಪಾಡಿಕೊಂಡಂಥ ಹಾಸ್ಪಿಟಲ್ ಇದು. ಇವತ್ತು ಎಲ್ಲ ಇದು ಬೆಳ್ಕೊಂಡು ಹಾಳಾಗಿ ಹೋಗಿದೆ. ಬೇಲಿ ರೋಗಿಗಳಿಗೆ ಚಿಕಿತ್ಸೆ ಕೊಟ್ಟಂತಹ ಜಾಗ ಇವತ್ತು ಈ ರೀತಿಯಾಗಿದೆ ನೋಡಿ. ಅರಳಿಕಟ್ಟೆ ಇಲ್ಲಿದ್ದವರಿಗೆ ಯಾರಿಗೂ ಗೊತ್ತಿರೋದಿಲ್ಲ ಇದು ಅರಳಿಕಟ್ಟೆ, ಬಸ್ ಬಂದು ನಿಲ್ತಿದ್ದಂತಹ ಜಾಗ. ನೀವು ಬಹುಶಃ ಕುದುರೆಮುಖವನ್ನು ನೋಡಿದರೆ ಕುದುರೆಮುಖ ಹೇಗೆ ಹಾಳಾಗಿದೆ ಅದೇ ರೀತಿ ಇದು ಸಹ ಪೇಪರ್ ಟೌನ್ ಅಂತ ಕರೀತಾರೆ. ಮೈಸೂರು ಪೇಪರ್ ಮಿಲ್ಸ್ ಈ ಎಂಪ್ಲಾಯೀಸ್ ಇರ್ತಕ್ಕಂಥ ಜಾಗ ಪೇಪರ್ ಟೌನ್. ಕೆಲವು ಮನೆಗಳು ಮಾತ್ರ ಈಗ ಬಳಸ್ತಾ ಇದ್ದಾರೆ, ಯಾರು ಎಂಪ್ಲಾಯೀಸ್ ಸಹ ಇಲ್ಲ ಇಲ್ಲಿ, ಆಫ್ ಕಾಮ್ಸು. ಸೊ ನಾವು ಇಲ್ಲೇ ಮುಂದೆ ಇದೇ 9th ward ಅಂತ ಕರಿತೀವಿ ಇದನ್ನು. 9th ward ಇದು, 9ನೇ ವಾರ್ಡು. ಸುಮಾರು ಒಂದು 6-7 ಲೈನ್ಗಳು ಬರ್ತವೆ. ಎಲ್ಲ ಮನೆಗಳು ಈ ರೀತಿಯಾಗಿ ಹಾಳಾಗಿ ಹೋಗಿದೆ, ಯಾವುದು ಬಳಕೆಯಲ್ಲಿಲ್ಲ. ಇಡೀ ಇಲ್ಲಿ 9ನೇ ವಾರ್ಡಲ್ಲಿ ನೋಡಿ, ಇದು ಲೈಬ್ರರಿ ಇತ್ತು ಇಲ್ಲಿ. ಈ ಟ್ಯಾಂಕ್ನ ಕೆಳಗಡೆ ಇರ್ತಕ್ಕಂಥ ಬಿಲ್ಡಿಂಗ್ ಅದು ಲೈಬ್ರರಿ ಇತ್ತು. ಸೊ ಅದು ಬಳಕೆಯಲ್ಲಿಲ್ಲ. 9th ward 2ನೇ ಲೈನ್ ಇದು. ಈ ಲೈನಲ್ಲೇ ನಾವಿದ್ವಿ 20-22 ವರ್ಷಗಳ ಹಿಂದೆ. ಮಧ್ಯ ಒಂದೆರಡು ಮನೆಗಳು ಮಾತ್ರ ಇದ್ದಾರೆ. 1936 ಅಂದರೆ 77ನೇ ಇಸ್ವಿಯಲ್ಲಿ ಇದು ಸರ್ಕಾರದ ಇದಕ್ಕೆ ಒಳಪಡ್ತದೆ. ಅದಾದ ನಂತರ ಈ ಕ್ವಾರ್ಟರ್ಸ್ಗಳೆಲ್ಲ ಆಗಿದ್ದು ಅಂತ ಕಾಣ್ತದೆ. ಯಾರೂ ಇಲ್ಲ ಈ ಲೈನಲ್ಲಿ, ಒಂದು ಒಬ್ಬರು ಇಬ್ಬರು ಒಬ್ಬರೇ ಅಂತ ಕಾಣಿಸ್ತದೆ. ಒಂದೆರಡು ಮನೆಯಲ್ಲಿ ಇದ್ದಾರೆ ಅಷ್ಟೇ. ಈ ಬರೀ ಒಂದು ಲೈನಲ್ಲೇ ಕನಿಷ್ಠ ಒಂದು 60-70 ಮನೆಗಳಿದ್ದಾವೆ. ಅದರಲ್ಲಿ ಎರಡು ಮನೆಗಳು ಮಾತ್ರ ವಾಸ. ಈಗೆಲ್ಲ ಈ ಥರ ಹಾಳಾಗೋಗಿದ್ದಾವೆ ನೋಡಿ. ಬಳಸುವಾಗೆಲ್ಲ ಚೆನ್ನಾಗಿತ್ತು, ಕೆಲವು ಹೋಗ್ಬೇಕಾದೆಲ್ಲ ಕಿತ್ಕೊಂಡು ಹೋಗಿದ್ದಾರೆ ಶೀಟ್ಸ್ಗಳು ಅದು ಇದು ಎಲ್ಲ. ಅವರೇನೆಲ್ಲ ಆಲ್ಟರ್ನೇಟಿವ್ ಮಾಡ್ಕೊಂಡಿದ್ರು, ಆಲ್ಟ್ರ್ ಮಾಡ್ಕೊಂಡಿದ್ರು ಅದನ್ನೆಲ್ಲ ಆ ರೀತಿಯಾಗಿ. ಇಲ್ಲಿಂದ ಕೆಳಗೂ ಸಹ, ಇಲ್ಲಿ ಕೆಳಗೆ ನಾವಿದ್ದಿದ್ದು, ಅಡ್ಡ ಲೈನ್ ಬರ್ತದೆ ಇಲ್ಲೇ ಕೆಳಗೆ ಮುಂದೆ. ಇದು ರೋಡೆ, ಬಸ್ಸು ಅಥವಾ ಒಂದು ಸಣ್ಣ ಗಾಡಿಗಳು ಹೋಗ್ಬೋದಾದಂಥ ದಾರಿ. ಈಗೆಲ್ಲ ಕಾಲು ದಾರಿ ಆಗಿದೆ ನೋಡಿ, ಕಾರು ದಾರಿ ಈಗ ಕಾಲು ದಾರಿ ಆಗಿದೆ. ಯಾವ ಮನೆಗಳೂ ಸಹ ಸುಸ್ಥಿತಿಯಲ್ಲಿ ಏನು ಇಲ್ಲವೇ ಇಲ್ಲ ಬಿಡಿ, ಎಲ್ಲ ಬೇಲಿ ಬೆಳೆದು ಹೋಗಿದೆ.
ಸೊ ಇಲ್ಲೇ ಮುಂದೆ ಹೋದರೆ ಒಂದು ಮನೆ, ಆ ಮನೆ ಇಲ್ಲ ಬಿದ್ದೋಗಿದೆ ಈಗ. ಮನೆ ಪಕ್ಕದಲ್ಲಿ ಒಂದು ಔಟ್ ಹೌಸ್ ಥರ ಮಾಡಿದರು ಆ ಮನೆಯ ಇವರು, ನಮ್ಮ ಅಂಕಲ್ ಒಬ್ಬರು, ಕಿಟ್ಟಿ ಅಂಕಲ್ ಅಂತ. ಸೊ ಈ ಜಾಗ ನೋಡಿ ಈ ಮಟ್ಟಕ್ಕೆ ಆಚೆ ಈಚೆ ಒಳ್ಳೆ ಲಾನ್ ಮಾಡಿಟ್ಕೊಂಡಿದ್ರು. ಬಟ್ ಯಾವುದೂ ಈಗ ಅಸ್ತಿತ್ವದಲ್ಲಿಲ್ಲ. ಉಳಿಸ್ಕೋಬೋದಾಗಿತ್ತು. ಕೋಟ್ಯಾಂತರ ರೂಪಾಯಿ ಪ್ರಾಪರ್ಟಿ ಇದು. ಒಂದು ದೊಡ್ಡ ಸಿಟಿ ಥರನೇ ಇತ್ತು. ಈಗ ಹಾಳು ಹಂಪೆ ಅಥವಾ ಈ ಕುದುರೆ ಮುಖದ ಜಾಗಗಳೆಲ್ಲ ಹೇಗೆ ಹಾಳಾಗೋಯ್ತು, ಅದೇ ರೀತಿ ಹಾಳಾಗೋಯ್ತು ನೋಡಿ. ಇದೇ ಮನೆ, ನಾವು ವಾಸವಿದ್ದಂತಹ ಈ ಮನೆಯ ಪಕ್ಕದಲ್ಲೇ ಅಡ್ಜಸೆಂಟಾಗಿ ಒಂದು ಸಣ್ಣ ಔಟ್ ಹೌಸ್ ಮಾಡಿದರು. ಇಲ್ಲಿ ನಾವಿದ್ವಿ ಈ ಮನೆಯಲ್ಲಿ. ನಾನು ಓಕೆ ಈ ಝೂಮ್ ಮಾಡ್ತಾ ಇದ್ದೀನಲ್ಲ, ಅದೇ ಜಾಗದಲ್ಲಿ ಬಾಗಿಲಿತ್ತು. ಆ ಬಾಗಿಲೆಲ್ಲ ಹೋಗಿದೆ, ಎಲ್ಲ ಹಾಳಾಗಿ ಹೋಗಿದೆ. 20 ವರ್ಷ ಆಯ್ತು ಬಿಟ್ಟು. ಅಂದರೆ ಇದು ಕಂಪನಿ ಮುಚ್ಚಿ 2016ರಲ್ಲಿ ಈ ಕಂಪನಿ ಮುಚ್ಚೋಗ್ತದೆ. ಅಂದರೆ 1936 ಸ್ಟಾರ್ಟ್ ಆಗ್ತದೆ, 77ಕ್ಕೆ ಗೌರ್ಮೆಂಟ್ ತಗೋತದೆ. ಅದಾದಮೇಲೆ ಈಗ 2016ರಲ್ಲಿ ಸರ್ಕಾರ ಅಂತ ಹೇಳೋಂಗಿಲ್ಲ, ಕೇವಲ ಸರ್ಕಾರವನ್ನೇ ದೂರುವುದು ಸರಿಯಲ್ಲ. ಅಲ್ಲಿಗೆ ಬಂದ ಅಧಿಕಾರಿಗಳು ಇದ್ದಿರಬಹುದು, ಮಂಡಳಿ ಅಧ್ಯಕ್ಷರಿರ್ಬಹುದು, ಅಥವಾ ಯೂನಿಯನ್ ಅಂತ ಏನು ಮಾಡ್ಕೋತಾರೆ. ಯೂನಿಯನ್ಗಳು ನಾವು ನೋಡ್ತಿದ್ದಂಗೆ ಸುಮಾರು ಹಣವನ್ನು ಹಂಚೋರು ಎಲೆಕ್ಷನ್ ಗೆಲ್ಲಲಿಕ್ಕೋಸ್ಕರ, ಕುಕ್ಕರು ಅದು ಇದು ಅಂತೆಲ್ಲ ಕೊಟ್ಟು. ಸೊ ಅಲ್ಲಿ ಅರ್ಥ ಆಗ್ತದೆ ಎಷ್ಟು ಹಣ ಇದರ ಇನ್ಕಮ್ ಇರ್ತದೆ. ಅದರ ಖರೀದಿಗಳಲ್ಲೆಲ್ಲ ಯೂನಿಯನ್ನವರು ಭಾಗಿಯಾಗಿ ಇಡೀ ಒಂದು ಕಂಪನಿಯನ್ನೇ, ಅಷ್ಟು ಸಂಸಾರಗಳ ನಡೆಸ್ತಿರ್ತಕ್ಕಂಥ ಒಂದು ಕಂಪನಿಯನ್ನೇ ಮುಚ್ಚಿ ಹಾಕ್ತಾರೆ, ಮುಚ್ಚಿ ಹೋಗ್ತದೆ ನೋಡಿ. ಇದರ ಕೆಳಗೂ ಸಹ ಮನೆಗಳಿದ್ದು ಎಲ್ಲವೂ ಖಾಲಿ ಖಾಲಿ, ಬಿಸ್ನೆಸ್ ಖಾಲಿ ಖಾಲಿ, ಮನೆಗಳು ಖಾಲಿ ಖಾಲಿ, ದಾರಿಗಳು ಖಾಲಿ ಖಾಲಿ. ನೋಡಿ, ಇದು ಫಸ್ಟ್ ವಾರ್ಡ್ ಸೆಕೆಂಡ್ ವಾರ್ಡ್ ಅಂತ ಏನೋ ಕರಿತಿದ್ರಪ್ಪ. ಇಲ್ಲಿ ಅಫಿಷಿಯಲ್ ಇದ್ದಿದ್ದ ಜಾಗ ಹೆಂಗಾಗಿದೆ ಈಗ. ಎಲ್ಲ ಬಿಲ್ಡರ್ಸ್ಗಳು, ಅಲ್ಲ ಬಿಲ್ಡರ್ಸ್ ಅಂತೀನಿ, ಆ ಬಿಲ್ಡಿಂಗ್ಗಳೆಲ್ಲ ಅಫಿಷಿಯಲ್ಸ್ಗಳಿದ್ದಿದ್ದ ಜಾಗ ಈಗ ನೀವು ನೋಡಿದ್ದಂಥದ್ದು. ಆ ಹೋಗುವಂಥ ದಾರಿ ಇದೆಲ್ಲ ಇದೆ ನೋಡಿ. ಈ ದಾರಿ ಈ ಲೆಕ್ಕಕ್ಕೆ ಹಾಳಾಗಿದೆ.
ಈ ಮನೆಗಳೆಲ್ಲವೂ ಆಫೀಸರ್ಸ್ಗಳು ಇದ್ದಂತಹ ಜಾಗ, MPM factory officers ಗ್ರೇಡ್ನವರು ಇದ್ದಂತಹ ಜಾಗಗಳಿವೆಲ್ಲ. ಆಫೀಸರ್ಸ್ಗಳು ಅಂದರೆ ಬ್ಯಾಚುಲರ್ಸ್ಗಳು ಏನಿದ್ರು ಅವರು ಇಲ್ಲಿ ಎಡಗಡೆ ಕಾಣ್ತಿರ್ತಕ್ಕಂಥ ಏನು ಬಿಲ್ಡಿಂಗ್ ಇದೆ ಇಲ್ಲಿ ವಾಸ ಇರ್ತಿದ್ದು ಬ್ಯಾಚುಲರ್ಗಳು ಅಥವಾ ಸಿಂಗಲ್ ಯಾರು ಇದ್ದರೆ. ಈ ಹಾಸ್ಟೆಲ್ ಒಂಥರ ಆಫೀಸರ್ಸ್ ಹಾಸ್ಟೆಲ್ ಇದು. ಇಲ್ಲಿ ಇದ್ದರು. ಇದು ಸಹ ಈಗ ಯಾರೋ ಒಂದಷ್ಟು ಜನ ಬೇರೆ ಯಾರೋ ಇರೋಂಗಿದ್ದಾರೆ. ಬಿಟ್ಟರೆ ಅಲ್ಲಿ ಆಫೀಸರ್ಸ್ಗಳೇನೆಲ್ಲ ಬೇರೆ ಹೊರಗಿನವ್ರು ಯಾರೋ ಬಂದಿದ್ದಾರೆ ಅಂತ ಕಾಣ್ತದೆ. ಕಂಪನಿ ಕಡೆಯಿಂದ ಇದ್ದಂತಹ ಒಂದು ಬ್ಯಾಡ್ಮಿಂಟನ್ ಹಾಲ್ ಇದು. 3 ಕೋರ್ಟ್ ಇತ್ತು. ನಾವು ಅಪರೂಪಕ್ಕೆ ಬರ್ತಿದ್ವಿ, ನಮಗೆ ಅವಕಾಶ ಇರಲಿಲ್ಲ, ಎಲ್ಲ ಆಡ್ತಿದ್ರು. ಒಳ್ಳೆ ಒಳ್ಳೆ ಬಿಲ್ಡಿಂಗ್ ಇದು, ದೊಡ್ಡ ಬಿಲ್ಡಿಂಗ್ ಬ್ಯಾಡ್ಮಿಂಟನ್ಗೆ, ಶಟಲ್ ಬ್ಯಾಡ್ಮಿಂಟನ್ ಆಡಲಿಕ್ಕಿದ್ದಂತಹ ಜಾಗ ಹೀಗಿದೆ. ಸರ್ಕಾರ ಇಲ್ಲ ಗಮನ ಹರಿಸೋದಿಲ್ಲ ಬಿಡಿ. ಜೆಂಟ್ಸ್ಗಳಿಗಿದ್ದಂತಹ ರಿಕ್ರಿಯೇಷನ್ ಅಸೋಸಿಯೇಷನ್, ಇಸ್ಪೀಟ್ ಆಡಲಿಕ್ಕೆ, ಕೇರಮ್ ಆಡಲಿಕ್ಕೆ, ಇನ್ನೆಲ್ಲ ಜೂಜಾಡಲಿಕ್ಕೆ ಅವ್ರಿಗೆ ಒಂದು ಕ್ಲಬ್ ಅಂತ ಇತ್ತು ಬಿಡಿ. ಸೊ ಒಳ್ಳೆ ಅನುಕೂಲ ಇದ್ದಂತಹ ಜಾಗಗಳಿವೆಲ್ಲ ಅಲ್ಲಿ ಎಂಪ್ಲಾಯೀಸ್ಗಳಿಗೋಸ್ಕರ. ಇಲ್ಲೇ ಮುಂದೆ ಒಂದು ಸಣ್ಣದೊಂದು ಕ್ಯಾಂಟೀನ್ ಇದೆ, ಅಲ್ಲಿ ಬಂದು 50 ಪೈಸೆಗೆ ಒಂದು ಬಜ್ಜಿ ತಿನ್ಕೊಂಡು ಹೋಗ್ತಿದ್ದೆ ಆಗ. ಈಗ 5 ರೂಪಾಯಿ ಕೊಟ್ಟರು ಒಂದು ಬಜ್ಜಿ ಕೊಡಲ್ಲ. ಈಗಲೂ ಇದೆ ಅದು.
ಇಲ್ಲೇ ಇದೆ ನೋಡಿ, ಈಗ ಸ್ವಲ್ಪ ದೊಡ್ಡದಾಗಿ ಮಾಡಿದ್ದಾನೆ. 50 ಪೈಸಕ್ಕೊಂದು ಬಜ್ಜಿ ಸಿಗ್ತಿದ್ದಂತಹ ಜಾಗ. ಈ ಫೀಲ್ಡಲ್ಲೆಲ್ಲ ಈಗ ಮುಂದೆ ಕಾಣ್ತಕ್ಕಂಥ ಈ ಫೀಲ್ಡಲ್ಲಿ ಕ್ರಿಕೆಟ್ ಆಡ್ತಿದ್ವಿ. ಈಗ ಆಟಾಡ್ಲಿಕ್ಕೆ ಯಾರೂ ಇಲ್ಲ, ಯಾವುದೋ ಬೇರೆ ಕಾಲೇಜಿನ ಮಕ್ಕಳು ತಂದು ಏನೋ ಸ್ಪೋರ್ಟ್ಸ್ ಏನೋ ಮಾಡ್ತಾ ಇದ್ದಾರೆ. ಜಿಮ್ ಮಾಡಲಿಕ್ಕಿದ್ದಂತಹ ಜಾಗ ಇದು ಹಾಳಾಗೋಗಿದೆ. ಹೀಗೆ ಇಲ್ಲೇ ಹಿಂದೆ ದಾರಿ ಇದು. ಅಲ್ಲಿ ಪಕ್ಕದಲ್ಲೇ ಹೋದರೆ ಒಂದು ದೊಡ್ಡ ಪಾರ್ಕ್ ಇತ್ತು, ಪಾರ್ಕ್ ಇದೆ ಅಂದರೆ ಈಗ ಅದು ಬಿಡಿ, ಅದರ ಆ ಸ್ಥಿತಿಯನ್ನು ನೋಡಲಿಕ್ಕೂ ಸಹ ಸಾಧ್ಯ ಇಲ್ಲ. ಇಲ್ಲೇ ದೊಡ್ಡ ದೊಡ್ಡ ಕನ್ಸರ್ಟ್ಗಳೆಲ್ಲ ನಡೀತಿದ್ವು ಇಲ್ಲಿ. ಏನದು ಆರ್ಕೆಸ್ಟ್ರಾಗಳೆಲ್ಲ ನಡೀತಿದ್ದಂತಹ ಜಾಗ ನೋಡಿ ಈ ಮಟ್ಟಕ್ಕೆ ಹಾಳಾಗಿದೆ. ಪಾರ್ಕ್ ಇದೆ ಆ್ಯಕ್ಚುಲಿ, ಹಿಂದೆ ಗೇಟ್ ಇದು, ಹಿಂದೆ ಗೇಟ್ ಇರಲ್ಲ, ಹಿಂಗೆ ಎಂಟ್ರಿ ಆಗಲಿಕ್ಕೆ ಒಂದು ಜಾಗ ಇತ್ತು. ಇಲ್ಲೇ ಹೋಗ್ತಾ ಇದ್ದೀನಿ ನೋಡಿ ಈಗ. ಸೊ ಇದು ಪಾರ್ಕ್ ಆ್ಯಕ್ಚುಲಿ. ಇಲ್ಲೇ ಒಂದು ಸ್ಟೇಜ್ ಇತ್ತು, ಸ್ಟೇಜ್ ಇದೆ ನೋಡಿ ಇಲ್ಲಿ. ಇಲ್ಲಿ ಹತ್ತಿ ಲೆಫ್ಟ್ಗೆ ಮುಂದೆ ಜಾಗ ಅದು. ಇದು ಸ್ಟೇಜ್ ಆ್ಯಕ್ಚುಲಿ. ಇದರ ಎದುರುಗಡೆ ಕೂರ್ಲಿಕ್ಕೆಲ್ಲ ಅಥವಾ ಪಾರ್ಕ್ ಇತ್ತು, ಚೆನ್ನಾಗಿ ಪಾರ್ಕ್ ಇತ್ತು. ಈಗ ಅದನ್ನು ತೋರಿಸ್ತೀನಿ ನಿಮಗೆ ಹೇಗಾಗಿದೆ ಅಂತಕ್ಕಂಥದ್ದು. ಇದೇ ಸ್ಟೇಜು, ಇದೇ ಸ್ಟೇಜ್ ನೋಡಿ ಇದು. ಅದರ ಮುಂಭಾಗದೇ ಇದೆ ಪಾರ್ಕು. ಅದು ನೋಡಿದರೆ ಪಾರ್ಕ್ ಥರ ಕಾಣುತ್ತೆ ಈಗ. ಈ ಥರ ಆಗೋಗಿದೆ. ಪಾರ್ಕಿನ ಮುಂಭಾಗ ಇದು, ಮುಂಭಾಗದ gate. PTHS paper town high school, government high school paper ಟೌನ್ದು. ಜಯಣ್ಣ ಅಂತ ಮಾಸ್ಟ್ರಿದ್ದರು, HM. ಆ ಸಂದರ್ಭದಲ್ಲಿದ್ದಂತಹ HM ಅವರು ಎಲ್ಲರಿಗೂ ನೆನಪಿರ್ತದೆ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದು MPM ಫ್ಯಾಕ್ಟ್ರಿಯ IAS officer ಅಥವಾ CEO ಏನಿರ್ತಾರೆ ಅವರಿದ್ದಂತಹ ಜಾಗ ಅದು. ಒಳ್ಳೆ ಅಧಿಕಾರಿ ಇದ್ದರು ಕುಟಿನೋ ಅಂತ. ಅವರನ್ನು ಓಡಿಸ್ಕೊಂಬಿಟ್ರು ಯೂನಿಯನ್ನವರು, ಗೌರ್ಮೆಂಟವರು. ಕಂಪನಿಯನ್ನು ಉದ್ಧಾರ ಮಾಡ್ತಾರೆ ಅಂತೆಲ್ಲ ಏನೋ ಓಡಿಸ್ಕೊಂಬಿಟ್ರು ಪಾಪ. ಒಳ್ಳೆ ಅಧಿಕಾರಿ ಅಂತ ಹೆಸರು ಪಡ್ಕೊಂಡಿದ್ರು.